Bagalkot ಮಂದಿಯನ್ನೆಲ್ಲ ನೋಡಿ ಮಧ್ವಾಚಾರ್ಯ ಹಿಂಗಂದ್ರೆ ಸಾಕು, ವೈಕುಂಠದಲ್ಲಿ ಹೋಗಿ ಕೂತಿರ್ತೇವೆ. ಅಂದಿಲ್ಲ ಇನ್ನು, ನೀವಿನ್ನೂ ಸದ್ಯ ಇಲ್ಲೇ. ಸತ್ಯತೀರ್ಥರಿಗೆ ಹಂಗಂದ್ರಂತೆ, ಪಾಣಿನಾಖ್ಯ ವಿನಯೇನ ಎಲ್ಲೋ ಇದ್ದಾರೆ ಸತ್ಯತೀರ್ಥರ ಬೆಟ್ಟದ ಮೇಲೆ. ನೀವು ಎಲ್ಲಿಗೆ ಹೋಗ್ಬೇಕು? ನಾನು ಅನಂತ ಮಠ, ಇಲ್ಲಿಗೆ ಬರ್ಲಿಕ್ಕಿಲ್ಲ ನೀನು, ಹಾಗಾದ್ರೆ ಅನಂತ ಮಠ ಕಳಿಸಿ. ಕೈಯಿಂದ ಹೀಗಂದ್ರಂತೆ. ಅವ್ರ ಅನಂತ ಮಠದಲ್ಲಿ ಒಂದು ಚಾಪೆ ಹಾಕೊಂಡಿದ್ರು ಸತ್ಯತೀರ್ಥರು, ಅಲ್ಲಿ ಹೋಗಿ ಕರೆಕ್ಟ್ ಆಗಿ ಕೂತ್ರಂತೆ. ಈ ತರ ಬುಕ್ಕಿಂಗ್ ವ್ಯವಸ್ಥೆ ಯಾವ್ದಾದ್ರು ಟ್ರಾವೆಲ್ಸ್ ಅಲ್ಲಿ ಇದೆಯಾ? ಬೆಂಗಳೂರು ಬುಕ್ಕಿಂಗ್, ನನ್ನ ಮಗಳ ಮನೆಯ ಬೆಂಚಿನ ಮೇಲೆ ಕೂತ್ಕೊಳ್ಬೇಕು, ಇದೇನ್ರಿ? ಎಷ್ಟು ಶಕ್ತಿ ಆಚಾರ್ಯರಿಗೆ. ಹಿಂಗೆ ಕೈಯಿಂದ ಪ್ರೇರಣೆ ಮಾಡಿದ್ರೆ ಅವರೆಲ್ಲ ಅಲ್ಲಿ ಹೋಗ್ಬೋದು. ಇದನ್ನ ಯೋಗ ಶಕ್ತಿ ಅಂತ ಕರೀತಾರೆ. ಈ ಯೋಗ ಶಕ್ತಿ ದೇವರ ಕೈಲಿತ್ತು, ಕೃಷ್ಣನ ಭಜಕರಾದ ಮಧ್ವಾಚಾರ್ಯ ಕೈಲಿತ್ತು. ಕೃಷ್ಣ ಆಟ ಆಡ್ತಾ ಇದ್ದ, ಗೋಪಾಲ ಬಾಲಕರ ಜೊತೆಗೆ ದನ ಮೇಯಿಸ್ಕೊಂಡು ಆಟ ಆಡ್ತಾ ಇದ್ದ. ಎಲ್ಲರೂ ಅವನನ್ನ ಪಡ್ಡೆ ಹುಡುಗ ಗೋಪಾಲಕ ಅಂತ ಚಿಂತನೆ ಮಾಡಿದವರು ಇದ್ರು, ಇವನು ಸರ್ವಶಕ್ತ ಅಂತ ಯೋಚನೆ ಮಾಡಿದವರು ಇದ್ರು. ಒಂದು ಬಾರಿ ಭಯಂಕರ ಬೆಂಕಿ ಬಂತಂತೆ, ಎಲ್ಲಾ ಕಡೆಯಿಂದ ಬೆಂಕಿ ಬಂತು. ಸಾವಿರಾರು ದನ ಹಸುಕರುಗಳೆಲ್ಲ ಸಾಯುವ ಸ್ಥಿತಿಯಲ್ಲಿದ್ದಾವೆ, ಸುತ್ತ ಬೆಂಕಿ ಆಕ್ರಮಿಸಿದೆ. ಗೋಪಾಲ ಬಾಲಕರು ಕಂಗಾಲಾದ್ರು, ಕೃಷ್ಣ ಗೋವುಗಳು ಸಾಯುತ್ತೆ, ನಾವು ಸಾಯ್ತಾ ಇದ್ದೇವೆ, ನೀನೇ ರಕ್ಷಣೆ ಮಾಡಬೇಕು. ದೇವರು ಹೇಳಿಕೊಟ್ಟ, ಅವರು ಅವತ್ತು ಹೇಳಿಕೊಟ್ಟ, ಇವತ್ತು ಅನುಷ್ಠಾನ ನಾವು ಮಾಡಬೇಕು. ತುಂಬಾ ಕಷ್ಟ ಬಂದಿದೆ, ಇನ್ನು ಪರಿಹಾರಕ್ಕೆ ಉಪಾಯವೇ ಇಲ್ಲ ಅಂದಾಗ ಏನ್ ಮಾಡ್ಬೇಕು ಗೊತ್ತಾ? ಕಣ್ಣು ಮುಚ್ಚಬೇಕು. ಈಗ ನೀವು ಯಾರು ಮುಚ್ಚಬೇಡ್ರಿ, ಮತ್ತೆ ತೆಗೆಯಲ್ಲ ನೀವು. ಕಣ್ಣು ಮುಚ್ಚಬೇಕು, ಕೃಷ್ಣ ಅನ್ಬೇಕು. ನೀವು ಕಣ್ಣು ತೆಗೆಯೋದ್ರೊಳಗಡೆ ಆ ಕಷ್ಟಗಳೆಲ್ಲ ಮಂಗಮಾಯ. ದೇವರು ಹೇಳಿದ, ನೀವು ಕಣ್ಣು ಮುಚ್ಚಿ. ಗೋವುಗಳ ಕಣ್ಣು ಮುಚ್ಚಿದ್ವಂತೆ, ದೇವರ ಮೇಲೆ ನಂಬಿಕೆ ಇಟ್ಟುಕೊಂಡು ಗೋವುಗಳ ಕಣ್ಣು ಮುಚ್ಚಿದವು. ಗೋಪಾಲಕರ ಕಣ್ಣು ಮುಚ್ಚಿದ್ರು, ಕಣ್ಣು ತೆಗೆರಿ ಎಂದ. ಆಯಾ ಹಸುಗಳು ಅವರವರ ಮನೆಯ ಕೊಟ್ಟಿಗೆಯಲ್ಲಿದ್ದಂತೆ, ಆಯಾ ಗೋಪಾಲಕರು ಅವರವರ ಮನೆಯ ತಟ್ಟೆ ಮುಂದೆ ಇದ್ರಂತೆ. ಅವ್ರ ಕೊಟ್ಟಿಗೆ, ಇವರ ತಟ್ಟೆ. ಯೋಗ ಶಕ್ತಿಯಿಂದ ಅವರವರ ಮನೆಯಲ್ಲಿರುವ ಹಾಗೆ ಮಾಡಿದ. ಅದೇ ಶಕ್ತಿಯನ್ನ ಕೃಷ್ಣಾರಾಧಕರಾಗಿ ಮಧ್ವಗುರುಗಳು ತೋರಿಸ್ತಾರೆ. ಅವ್ರು ಯಾರ್ಯಾರು ಎಲ್ಲೆಲ್ಲಿ ಇರಬೇಕು ಅಲ್ಲಲ್ಲೇ ಇರುವ ಹಾಗೆ ಮಾಡ್ತಾರೆ. ಪರಿಪೂರ್ಣತೆ ಇದೆ ಆಚಾರ್ಯರಲ್ಲಿ. ದೈಹಿಕವಾಗಿ ನರಳಾಟ, ಜಗತ್ತಿನ ಸುಖಗಳಿಗೆ ಆಕಾಂಕ್ಷೆ, ಯಾರ್ದೋ ಮನೆಗೆ ಪಾತ್ಪೂಜೆಗೆ ಹೋಗ್ಬೇಕು, ಇಷ್ಟು ದಕ್ಷಿಣೆ ಕೊಟ್ರೆ ಮಾತ್ರ ಪಾತ್ಪೂಜೆಗೆ ಬರ್ತೀವಿ, ಇಲ್ಲಾಂದ್ರೆ ಬರಲ್ಲ ಅನ್ಬೇಕು, ಇದ್ಯಾವ ಇರಾದೆ ಇಲ್ಲ ಅವರಿಗೆ ಆಚಾರ್ಯರಿಗೆ. ಜಗತ್ತಿಗೆ ಅನುಗ್ರಹ ಮಾಡ್ಲಿಕ್ಕೆ ಬಂದವರು, ಜಗತ್ತಿನ ಉಪಕಾರವನ್ನು ಪಡಿಲಿಕ್ಕೆ ಬಂದವರಲ್ಲ. ಇವರು ಜಗದ್ಗುರುಗಳಾಗ್ತಾರೆ. ಇಲ್ಲನೇ ಇದ್ರೆ ಜಾಗದ್ಗುರುಗಳೆಲ್ಲ ಜಗದ್ಗುರುಗಳಾಗ್ತಾರೆ. ಒಂದ್ 30-40 ಸೈಟ್, ಅದಕ್ಕೆ ನಾನೊಬ್ಬ ಊಟ ಹೊಡ್ಕೊಂಡು ನಾನು ಜಗದ್ಗುರು. ಇದೇನ್ರಿ ಜಗದ್ಗುರು? ಜಗದ್ಗುರು ಅಂದ್ರೆ ಜಗತ್ತಿನ ಎಲ್ಲಾ ಜೀವರಾಶಿಗಳ ಕಷ್ಟವನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಇರಬೇಕು, ಅವನು ಜಗದ್ಗುರು. ಮಧ್ವಾಚಾರ್ಯರು ಯಾವ ಪ್ರಕೃತಿಯ ವಿಕಾರಗಳಿಗೂ ತುತ್ತಾಗದೆ ಸಮಾಜವನ್ನು ಹೀಗೆ ಅನುಗ್ರಹ ಮಾಡಿದ್ದಾರೆ. ಅವರ ಅನುಗ್ರಹ ಶಕ್ತಿ ಹಾಡು ಹೇಳ್ತಾ ಇದ್ದಾರೆ ಮಧ್ವಾಚಾರ್ಯರು, ಹಾಡು ಹೇಳ್ತಾ ಇದ್ದಾರೆ. ಗೋವಾ ಕ್ಷೇತ್ರ ಬರಡಾದ ಭೂಮಿ, ಮರಗಳೆಲ್ಲ ಒಣಗೋಗಿತ್ತಂತೆ. ಮಧ್ವಾಚಾರ್ಯ ಹಾಡು ಮುಗಿಯೋದ್ರೊಳಗಡೆ ಎಲ್ಲಾ ಗಿಡ ಮರಗಳಲ್ಲಿ ಹಣ್ಣು ಫಲ ಪುಷ್ಪಗಳ ಸಮೃದ್ಧಿ ಬಗ್ಗಿರುವಂತೆ, ಮರಗಳೆಲ್ಲ ಬಗ್ಗಿರುವಂತೆ ಹಣ್ಣಿನಿಂದ. ಪ್ರವಚನ ಮುಗಿಯೋದ್ರೊಳಗಡೆ ಗಿಡಗಳ ಹಣ್ಣು ಬಿಟ್ಟು ಆ ಹಣ್ಣನ್ನು ತಂದು ರಸಾಯನ ಮಾಡಿ ಊಟದಲ್ಲಿ ಸಮಾರಾಧನೆ. ಆಚಾರ್ಯರ ಶಕ್ತಿ ಇದು. ಇನ್ನೊಬ್ಬ ಆಚಾರ್ಯರು ವೇದ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ವೇದಗಳೆಲ್ಲ ಬೋಗಸ್. ಅವತ್ತು ವೇದಗಳ ನಿಂದನೆ ಮಾಡೋರು ಸಿಕ್ಕಾಪಟ್ಟೆ ಇದ್ರು, ಬೌದ್ಧರಿದ್ರು, ಜೈನರಿದ್ರು, ಎಲ್ಲ ವೇದ ನಿಂದಕರು, ಚಾರ್ವಾಕರಿದ್ರು, ಮಾಯಾವಾದ ಇತ್ತು. ಒಬ್ಬ ಬಂದು ಹೇಳಿದ, ಒಬ್ಬ ತಿಳ್ಕೊಂಡಿದ್ದ ಅವನು ಕಮ್ಯುನಿಸ್ಟ್ ರಾಜ, ಶೂದ್ರ ರಾಜ ಹೇಳಿದ, ನೀ ವೇದಿಕೆಯಲ್ಲಿ ವೇದಗಳೆಲ್ಲ ಪ್ರಾಮಾಣಿಕ ಅಂತ ಪ್ರವಚನ ಮಾಡಿ ಜನಗಳನ್ನು ಹಾಳು ಮಾಡಬೇಡಿ, ಇದೆಲ್ಲ ಸುಳ್ಳು, ಬೋಗಸ್ಸು. ಮಧ್ವಾಚಾರ್ಯರು ಹೇಳಿದ್ರು, ಯಾಕಪ್ಪ ಹಾಗೆ ಹೇಳ್ತಿ, ನೀನ್ ಹೇಳ್ತಾ ಇರೋ ಸುಳ್ಳು, ವೇದಗಳಲ್ಲಿ ಏನೆಲ್ಲ ಇದೆ ಅದೆಲ್ಲ ಸತ್ಯವೇ. ಅವನು ಕೇಳಿದ, ಬೀಜ ಹುಟ್ಟದೇ ಇರುವ ಜಳ್ಳು, ಆ ಕಾಳುಗಳನ್ನು ತಂದು, ಹುಳ ಹುಪ್ಪಟೆ ತಿಂದು ಹೋಗಿರುವ ಕಾಳುಗಳನ್ನು ತಂದು ವೇದ ಮಂತ್ರ ಪಠನ ಮಾಡಿದ್ರೆ ಆ ಬೀಜಗಳಲ್ಲಿ ಮೊಳಕೆ ಒಡೆಯುವ ಶಕ್ತಿ ಬರುತ್ತೆ ಅಂತ ವೇದ ಮಂತ್ರದಲ್ಲಿದೆ, ನೀವು ಅದನ್ನು ಮಾಡಿ ತೋರಿಸ್ತೀರಾ? ಚಾಲೆಂಜ್ ಮಾಡಿದ. ಮಧ್ವಾಚಾರ್ಯ ಹೇಳಿದ್ರು, ನಿನ್ನ ಹತ್ರ ಅಂತ ಬೀಜ ಇದ್ರೆ ತಂದು ಕೊಡು, ಸ್ಟೇಜಲ್ಲೇ ತೋರಿಸ್ತೇನೆ ಆ ಯುಕ್ತಿಯನ್ನ ಅಂದ್ರು. ಇಷ್ಟು ಹೆಸರು ಕಾಳು ತಂದು ಕೊಟ್ಟು ನಾನು ಕೋಸಂಬರಿ ಮಾಡ್ತೇವಲ್ಲ, ಇದೇ ಹೆಸರು ಕಾಳು ಎಲ್ಲ ಹಾಳು ಹುಳ ಹುಪ್ಪಟೆ ಹಿಡಿದು ಹೋಗಿತ್ತು, ಹುಳ ತಿಂದು ಹೋಗಿದೆ. ಅದನ್ನ ನೀರಿಗೆ ಹಾಕಿದ್ರೆ ಅದನ್ನ ಮೆದು ಮಾಡಿ ತಿನ್ಲಿಕ್ಕಾಗಲ್ಲ, ನೆಲಕ್ಕೆ ಹಾಕಿದ್ರೆ ಒಂದೇ ಒಂದು ಮೊಳಕೆ ಹೊಡೆಯಲ್ಲ. ಅಂತ ಬಂಜರಾದ ಬೀಜಗಳನ್ನು ತಂದು ಆಚಾರ್ಯರ ಕೈಗೆ ಹಾಕಿದ್ರೆ ಒಂದೇ ಮಂತ್ರ, ನೂರಾರು ಮಂತ್ರ, 50 ಬಾರಿ ಹಾಂ ಹೀಂ ಹ್ರೂಂ ಕ್ರೀಂ, ಯಾವ ಮಂತ್ರ ಇಲ್ಲ, ಯಾವ ಔಷಧಿ ಅಂತ ಕಣ್ಮುಚ್ಚಿ ಮಂತ್ರ ಹೇಳಿದ್ರು. ಮಂತ್ರ ಮುಗಿಯೋದ್ರೊಳಗಡೆ ಆ ಎಲ್ಲಾ ಬೀಜಗಳು ಗಿಡ ಆಗಿತ್ತಂತೆ. ಗಿಡ ಆಗಿತ್ತು ಮಾತ್ರ ಅಲ್ಲ, ಅದರಲ್ಲಿ ಕಾಯಿ ಆಯ್ತು. ಕಾಯಿ ಆಯ್ತು ಮಾತ್ರ ಅಲ್ಲ, ಅವತ್ತು ಮಧ್ಯಾಹ್ನಕ್ಕೆ ಕೋಸಂಬರಿಯೂ ಆಯ್ತು. ಅದೇ ಇಷ್ಟು ಚೆನ್ನಾಗಿ ಯಾವ ಅಂಜಿಕೆ ಇಲ್ಲದೆ ಅವ್ರು ಏನು ವೇದಾಂತವನ್ನ ಪ್ರವಚನ ಮಾಡಿದ್ದಾರೆ ಅದನ್ನ ಪ್ರಾತ್ಯಕ್ಷಿಕೆಯಾಗಿ ತೋರಿಸಿದ್ದಾರೆ. ಥಿಯರಿ ಪ್ರಾಕ್ಟಿಕಲ್ ಎರಡೆರಡು ಇರುತ್ತೆ ನೋಡಿ ಕಾಲೇಜುಗಳಲ್ಲಿ. ಮಧ್ವಾಚಾರ್ಯರದ್ದು ಬರೀ ಥಿಯರಿ ಅಲ್ಲ, ಪ್ರಾಕ್ಟಿಕಲ್. ಅದು ಏನೇನು ಹೇಳಿದ್ದಾರೆ ಅದನ್ನೆಲ್ಲ ಮಾಡಿ ತೋರಿಸಿದ್ದಾರೆ. ಇದು ಕೇವಲ ಮಧ್ವಾಚಾರ್ಯರ ಬಗ್ಗೆ ಚಿಂತನೆ ಮಾಡಬೇಡಿ. ಮಧ್ವ ಮತವನ್ನು ಚೆನ್ನಾಗಿ ನಂಬಿದ ಪ್ರತಿಯೊಂದು ಯತಿಗಳ ಗುಂಪು, ದಾಸರ ಗುಂಪು, ಎಲ್ಲರಲ್ಲೂ ಈ ಶಕ್ತಿ ಇದೆ, ಎಲ್ಲರಲ್ಲೂ ಈ ಶಕ್ತಿ ಬರುತ್ತೆ. ಆಚಾರ್ಯರ ಸಿದ್ಧಾಂತ ಅಷ್ಟು ಚೆನ್ನಾಗಿದೆ. ಅದಕ್ಕೆ ಹೇಳಿದೆ, ಅಯ್ಯೋ ಇದು ಇನ್ನೊಬ್ಬರಿಗಾಗುತ್ತೆ ನಮಗಾಗಲ್ಲ ಅಂತ ತಿಳ್ಕೊಳ್ಬೇಡಿ. ಆಚಾರ್ಯರ ಸಿದ್ಧಾಂತ, ಮಧ್ವಾಚಾರ್ಯರ ನಂಬಿಕೆ ನೀವಿಟ್ರೆ ನಿಮಗೂ ಅದೇ ಫಲವನ್ನು ಕೊಡ್ತಾರೆ ಮಧ್ವಾಚಾರ್ಯರು. ನಮ್ಮ ಜೀವನದಲ್ಲಿ ಅನುಭವಕ್ಕೆ ಬರುತ್ತೆ. ಯಾವತ್ತು ವೇದಾಂತಗಳು ಇನ್ನೊಬ್ಬರ ಬದುಕಿನ ಕಥೆ ಆಗಬಾರ್ದು, ನನ್ನ ಬದುಕಿನ ಕಥೆ ಆಗಬೇಕು, ನನ್ನ ಬದುಕಿನಲ್ಲಿ ಅನುಭವಕ್ಕೆ ಬರಬೇಕು, ಅವಾಗ ಅದು ವೇದಾಂತ. ಅಂಥ ವೇದಾಂತದ ಮಾರ್ಗದರ್ಶನವನ್ನು ಮಾಡಿ ಎಲ್ಲ ಕೆಟ್ಟ ಕೆಟ್ಟ ಸಿದ್ಧಾಂತಗಳನ್ನು ಬದಿಗಿಡಿ ಸರಿಯಾದ ಸಿದ್ಧಾಂತ ಈ ವೇದ ಸಿದ್ಧಾಂತ ಅಂತ ಹೆಜ್ಜೆ ಹೆಜ್ಜೆಗೆ ಮಾರ್ಗದರ್ಶನ ಮಾಡಿದರು.
ಅದಾದ್ಮೇಲೆ ಪುರಾಣಗಳನ್ನ ಕೇಳ್ತೇವೆ ನಾವು, ತುಂಬಾ ಭಾಗವತಾದಿ ಪುರಾಣಗಳನ್ನ ಕೇಳ್ತೇವೆ. ಕೇಳಿದ್ರೆ ಅದರಲ್ಲಿ ಏನೂ ಅರ್ಥ ಆಗಲ್ಲ, ತುಂಬಾ ಗೊಂದಲ. ಇವತ್ತಿನ ಎಷ್ಟೋ ಜನ ಯುವಕರಿಗೆ ಗುರುಗಳು ಬೇಕಾಗಲ್ಲ, ಪುಸ್ತಕ ತಗೊಳ್ತಾರೆ, ಓದ್ತಾರೆ, ಪುಸ್ತಕನೇ ಗುರು. ಇಂಟರ್ನೆಟ್ ಇದೆ, ಸರ್ಚ್ ಮಾಡ್ತಾರೆ, ಎಲ್ಲಾನು ಗೂಗಲ್ ಸರ್ಚ್ ಮಾಡಬೇಕು. ಅದ್ರಲ್ಲಿ ಏನಿರುತ್ತೆ? ಗೂಗಲ್ ಪ್ರಮಾಣ. ಆಚಾರಗಳೆಲ್ಲ ಯಾವ ಪ್ರಮಾಣ ಅಲ್ಲ. ನಿಮ್ಗೆ ಯಾರು ಪ್ರಮಾಣ? ಗೂಗಲ್ ಅಂತಾರೆ ಅವರು. ಅದು ಹಂಗೆ ಎಲ್ಲಾ ಮಾಹಿತಿ ಕೊಡುತ್ತೆ ಅದು ಗೂಗಲ್. ಮಧ್ವಾಚಾರ್ಯ ಹೇಳ್ತಾರೆ, ಅದೆಲ್ಲ ನಂಬಬೇಡಿ, ವೇದವ್ಯಾಸದೇವರ ಸಾಹಿತ್ಯಗಳೇ ನಮ್ಮನ್ನ ದಾರಿ ತಪ್ಪಿಸುತ್ತೆ. ವೇದವ್ಯಾಸದೇವರ ಸಾಹಿತ್ಯ ದಾರಿ ತಪ್ಪಿಸುತ್ತೆ. ಯಾಕೆ ಅಂದ್ರೆ ವೇದವ್ಯಾಸದೇವರು ಮೂರು ವಿಧವಾದ ಜೀವರಾಶಿಗಳನ್ನು ಇಟ್ಟುಕೊಂಡು ಸಾಹಿತ್ಯ ರಚನೆ ಮಾಡಿದ್ದಾರೆ. ತಮೋಯೋಗ್ಯರು, ಮುಕ್ತಿಯೋಗ್ಯರು, ನಿತ್ಯ ಸಂಸಾರಿಗಳು. ನಮಗೆ ಅರ್ಥ ಮಾಡ್ಕೊಳ್ಳಿಕ್ ಬರಲ್ಲ. ಮಧ್ವಾಚಾರ್ಯ ಪಟ್ಟಿ ಮಾಡ್ತಾರೆ. ನೀವು ಪುರಾಣ ಓದ್ತೀರಾ, ಅರ್ಥ ಮಾಡ್ಕೊಳ್ತೀರಾ? ರಾಮ ಶ್ರೇಷ್ಠನೋ ರುದ್ರ ಶ್ರೇಷ್ಠನೋ ಚರ್ಚೆ ಶುರು ಆಗುತ್ತೆ. ಶಿವ ಸರ್ವೋತ್ತಮನ, ವಿಷ್ಣು ಸರ್ವೋತ್ತಮನ. ಕೆಲವರು ಶಿವ ಶಿವ ಅಂತ ಬೊಬ್ಬೆ ಹೊಡಿತಾರೆ, ಕೆಲವರು ವಿಷ್ಣು ವಿಷ್ಣು ಅಂತ ಬೊಬ್ಬೆ ಹೊಡಿತಾರೆ, ಕೊನೆಗೆ ಇಬ್ರು ಹೊಡ್ಕೊಳ್ತಾರೆ. ಶ್ರೀರಂಗ ಅಂತ ಒಂದು ಕ್ಷೇತ್ರ ಇದೆ ತಮಿಳುನಾಡಲ್ಲಿ, ನಿಮ್ಗೆ ಗೊತ್ತಿದೆ, ಶ್ರೀರಂಗನಾಥ. ಅಲ್ಲಿ ಇಬ್ರಿಗೆ ಗಲಾಟೆ, ಶ್ರೀ ವೈಷ್ಣವರಿಗೂ ಸ್ಮಾರ್ತರಿಗೂ ಗಲಾಟೆ ಇದೆ. ಶ್ರೀ ವೈಷ್ಣವರ ದೇವಸ್ಥಾನಕ್ಕೆ ಸ್ಮಾರ್ತರು ಬರಲ್ಲ, ಯಾಕೆಂದ್ರೆ ಅವ್ರು ಶಿವ ಶಿವ ಅಂತಾರೆ, ಶ್ರೀ ವೈಷ್ಣವರು ವಿಷ್ಣು ವಿಷ್ಣು ಅಂತಾರೆ. ಇವರು ಸ್ಮಾರ್ತರ ರುದ್ರ ದೇವಾಲಯಕ್ಕೆ ಹೋಗಲ್ಲ. ಇದರಿಂದ ಏನಾಯ್ತು? ಬ್ರಾಹ್ಮಣರಲ್ಲಿ ಸಂಘಟನೆ ಹೊರಟೋಯ್ತು. ಇವರಿಗೆ ರುದ್ರನ ಕಂಡ್ರ ಆಗಲ್ಲ, ಅವ್ರಿಗೆ ವಿಷ್ಣುನ ಕಂಡ್ರ ಆಗಲ್ಲ. ಎಲ್ಲ ನಮ್ಮ ಒಳಗಡೆ ಇದೆ. ಅವ್ರಿಗೆ ಆ ಮಠ ನೋಡಿದ್ರೆ ಆಗಲ್ಲ, ಇವ್ರಿಗೆ ಈ ಮಠ ನೋಡಿದ್ರೆ ಆಗಲ್ಲ. ಮಧ್ವಾಚಾರ್ಯ ಎಲ್ಲೋದ್ರು ಹಾರೋದ್ರು. ಮಧ್ವಾಚಾರ್ಯ ಮಠ ಮಠ ಗಲಾಟೆಯಲ್ಲಿ ಮಧ್ವಾಚಾರ್ಯ ಹಾರೋದು. ಇದೆಲ್ಲ ಬೇಡ, ಈ ಅಭಿಪ್ರಾಯಗಳಿಗೆ ಹೋಗಬೇಡಿ. ಆಚಾರ್ಯರು ಕೊಟ್ಟ ತಿರುಳು ಏನಿದೆ ಅದು ನಮಗೆ ಬೇಕು, ಕಲಹಗಳು ಬೇಡ ನಮಗೆ. ಆಚಾರ್ಯ ಹೇಳ್ತಾರೆ, ಯಾರು ವಿಷ್ಣುವನ್ನ ಪ್ರೀತಿ ಮಾಡಿ ರುದ್ರದೇವರನ್ನ ದ್ವೇಷ ಮಾಡ್ತಾರೆ ಅವ್ರು ವಿಷ್ಣು ಪಾಖಂಡಿಗಳು. ಪಾಖಂಡಿ ಅನ್ನೋ ಶಬ್ದಕ್ಕೆ ವಿಷ್ಣು ದ್ರೋಹಿಗಳು ಅಂತ ಅರ್ಥ. ವಿಷ್ಣು ದ್ರೋಹಿಗಳು. ನನಗೆ ರುದ್ರದೇವರು ಬೇಡ, ವಿಷ್ಣು ಮಾತ್ರ ಬೇಕು. ಇನ್ನು ಕೆಲವರು ಶಿವ ಪಾಖಂಡಿಗಳು, ನನಗೆ ಶಿವ ಬೇಕು, ವಿಷ್ಣು ಬೇಡ. ಒಬ್ಬ ಪೂಜೆ ಮಾಡ್ತಾ ಇದ್ದಂತೆ ಕ್ರೋಡ ಶಂಕರ ನಾರಾಯಣ ಕ್ಷೇತ್ರ, ಶಂಕರ ನಾರಾಯಣ ಒಂದೇ ದೇಹದಲ್ಲಿದ್ದಾರೆ. ಎಷ್ಟೋ ಕಡೆ ದೇವರು ಒಂದಾಗಿ ಬಂದಿದ್ದಾನೆ. ಯಾಕೆಂದ್ರೆ ಈ ಕನ್ಫ್ಯೂಸ್ ಬೇಡ ಇವರಿಗೆ, ನಮ್ಮಲ್ಲಿ ವಿರೋಧ ಮಾಡಬಾರ್ದು. ಹರಿಹರೇಶ್ವರ ಒಂದೇ ದೇಹದಲ್ಲಿ ಹರಿಹರ ಕೂತಿದ್ದಾರೆ, ಒಂದೇ ಅನ್ಲಿಕ್ಕೆ ಹೋಗ್ಬೇಡಿ. ಇನ್ನ ಒಂದೇ ದೇಹದಲ್ಲಿದ್ದಾರೆ. ನೀವು ಒಂದೇ ಅನ್ಬಿಟ್ರೆ ಶಿವ ಪಾರ್ವತಿ ಒಂದೇ ದೇಹದಲ್ಲಿದ್ದಾರೆ, ಅವರಿಬ್ಬರು ಒಂದೇ ಅನ್ಬೇಕಾಗುತ್ತೆ. ಹಂಗೆಲ್ಲ ಅನ್ಲಿಕ್ಕೆ ಹೋಗ್ಬೇಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದು ದೇಹದಲ್ಲಿ ಇಬ್ರು ಸೇರ್ಕೊಂಡಿದ್ದಾರೆ. ಯಾಕೆಂದ್ರೆ ನಮ್ಮಿಬ್ಬರ ವಿರೋಧ ಇಲ್ಲ.
ಈ ತರ ಇವತ್ತು ಸಮಾಜ ಸುಧಾರಣೆ ಆಗಬೇಕಾಗಿದೆ. ಎಲ್ಲಿ ವಿರೋಧ ಕಾಣುತ್ತೆ ಸಮಾಜ ಸುಧಾರಣೆ ಆಗ್ಲಿಕ್ಕೆ, ಅವ್ರು ಒಟ್ಟಾಗ್ಬಿಟ್ರೆ ಕಪ್ಪು ಕೊಡ್ತಾರೆ ಎಲ್ಲ. ಆ ತರ ಇವು ಒಂದೇ ದೇಹದಲ್ಲಿ ಕೂತ್ಕೊಂಡ್ರು ಹರಿಹರರು. ಅವನಿಗೆ ಬೇಜಾರಾಯ್ತಂತೆ, ಅವನಿಗೆ ಇಷ್ಟ ಇಲ್ಲ, ಅವನು ಶಿವನನ್ನ ಪೂಜೆ ಮಾತ್ರ ಮಾಡ್ಬೇಕು. ಅದಕ್ಕೇನ್ ಮಾಡಿದ, ಒಂದು ದಾರ ತಗೊಂಡು ಹೀಗೆ ಮಧ್ಯೆ ಗೀಟ್ ಹಾಕಿದ್ನಂತೆ. ಈ ಕಡೆ ವಿಷ್ಣು, ಈ ಕಡೆ ಶಿವ ದೇಹದಲ್ಲಿ, ಈ ಕಡೆಯಿಂದ ಕರ್ಟನ್ ಹಾಕಿದ, ಒಂದ್ ತಂತಿ ಎಳೆದ, ಕರ್ಟನ್ ಎಳೆದ. ಎಲ್ಲ ಶಿವನಿಗೆ ಮಾತ್ರ ನೈವೇದ್ಯ, ವಿಷ್ಣುವಿಗಿಲ್ಲ. ಧೂಪ ಕೊಡ್ಬೇಕಾದ್ರೆ ನೆನಪಾಯ್ತಂತೆ, ಹೇ ಕರ್ಟನ್ ಹಾಕಿದ್ರು ಪರಿಮಳ ವಿಷ್ಣುವಿಗೆ ಹೋಗ್ಬಿಡುತ್ತೆ ಧೂಪ, ಅದಕ್ಕೆ ಮೂಗಿಗೆ ಒಂದು ಹತ್ತಿ ಇಟ್ಟಂತೆ. ಎಲ್ಲಾ ವ್ಯಾಪಾರ ಮಾಡಿದ, ವಿಷ್ಣುವಿಗೆ ಏನೋ ತಾಗಬಾರದು, ಎಲ್ಲರೂ ಕಡೆಗೆ ಹೋಗ್ಬೇಕು. ಪೂಜೆ ಮುಗಿದು ಮಂತ್ರ ಪುಷ್ಪ ಮುಗಿದು ನಮಸ್ಕಾರ ಮಾಡಿ ಹೇಳ್ತಾನೆ, ವಿಷ್ಣು ಪ್ರತ್ಯಕ್ಷನಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ, ಶಿವ ಬರಲೇ ಇಲ್ಲ. ಕೇಳಿದ, ನಾನ್ ಪೂಜೆ ಮಾಡಿದ್ದು ಶಿವನಿಗೆ, ವಿಷ್ಣು ಯಾಕೆ ಬಂದ? ಅದಕ್ಕೆ ವಿಷ್ಣು ಹೇಳಿದಂತೆ, ನಿನಗೆ ಏಕಾಗ್ರತೆ ಎಲ್ಲ ನನ್ನ ಮೇಲೆ ಇತ್ತು, ಪೂಜೆ ಎಲ್ಲ ಅವನಿಗಾಯ್ತು ಅಷ್ಟೇ. ನಿನಗೆ ನಂಬಿಕೆ ನನ್ನ ಮೇಲೆ ಜಾಸ್ತಿ ಇತ್ತ ಇಲ್ವಾ? ಆ ಧೂಪವನ್ನು ಆಗ್ರಾಣಿಸಿ ನೀನು ನಂಬಿಕೆ ಇದ್ದಿಂದಲೇ ಮೂಗಿಗೆ ಹತ್ತಿ ಇಟ್ಟಿ ನೀನು, ಅಷ್ಟು ನಂಬಿಕೆ ನಿನ್ನಲ್ಲಿ ಇರಲಿಲ್ಲ. ಕೊನೆಗೆ ಹೇಳ್ತಾರೆ, ನೀನು ಎಷ್ಟು ಅನ್ನ ನೈವೇದ್ಯಗಳನ್ನ ಮಾಡಿದ್ರು, ಕ್ರೋಡಶಂಕರನಾರಾಯಣ ಕ್ಷೇತ್ರದಲ್ಲಿ ವಾದಿರಾಜ ಹೇಳ್ತಾರೆ, ಅಲ್ಲಿಯೂ ಹಾಗೆ ಯಾವಾಗಲೂ ಶಿವನಿಗೆ ನೈವೇದ್ಯ ಅಂತ 20 ಸೇರ್ ಶಿವನಿಗೆ ನೈವೇದ್ಯ. ದೇವರಿಗೆ ನಮ್ಮನೆ ಪದ್ಧತಿ ಒಂದು ಬಾಳೆಹಣ್ಣಷ್ಟೇ, ಕೆಲವರ ಮನೆ ಅದು ಇರುವುದಿಲ್ಲ. ಅರ್ಜೆಂಟ್ ಆವಾಹಯಾಮಿ ಪರ್ಮನೆಂಟ್ ಸ್ಥಾಪಯಾಮಿ. 4 ಅಕ್ಷತೆ ಅಕ್ಕಿ ಕಾಳು ಒಗಿರೆ ಒಗಿ 4 ಅಕ್ಷತೆ ಕಾಳು ಮುಗೀತು ನಮ್ಮ ದೇವರಿಗೆ. ಗೋವಿಂದಾನು ದೀಪ ಹಚ್ಚು, ಗೋವಿಂದಾನು ಮುಗೀತು. ನಮ್ಮ ದೇವ್ರ ಪೂಜೆ ಇಷ್ಟೇ ನಮ್ಮ ಮನೆಯಲ್ಲಿ. ವಿಷ್ಣುವಿಗೂ ಹಾಗೆ ಮಾಡ್ತಾ ಇದ್ದಂತೆ. ಕ್ರೋಡಶಂಕರನಾರಾಯಣ ಕ್ಷೇತ್ರ ಸಪ್ತ ಕ್ಷೇತ್ರಗಳಲ್ಲಿ ಒಂದು ಉಡುಪಿಯಲ್ಲಿ ಎಲ್ಲ ಶಿವನಿಗೆ 20 ಕೆಜಿ ಅನ್ನ ನೈವೇದ್ಯ, ವಿಷ್ಣುವಿಗೆ ಒಂದು ಬಾಳೆಹಣ್ಣು ನೈವೇದ್ಯ. ಕೊನೆಗೆ ಏನಾಯ್ತಂತೆ, ಸ್ವಲ್ಪ ದಿನ ಆಗ್ತಾ ಆಗ್ತಾ ವಿಷ್ಣುವಿನ ದೇಹ ದಟ್ಟಪುಟ್ಟ ಆಯ್ತಂತೆ, ಶಿವನ ದೇಹ ಎಲ್ಲ ಸೊರಕಲಾಯ್ತಂತೆ. ಅದಕ್ಕೆ ವಾದಿರಾಜ ಹೇಳ್ತಾರೆ, ಒಂದು ದಾಸುಪರ್ಣ ಅನ್ನುವ ಶ್ರುತಿ ಇದೆ, ಹಣ್ಣು ತಿಂದಕ್ಕಿ ಬಡವಾಗೈತೆ, ತಿನ್ನದ ಹಕ್ಕಿ ಬಲವಾಗೈತೆ, ದಾಸುಪರ್ಣದ ಶ್ರುತಿಯಲ್ಲೈತೆ ಅಂತ ಒಂದು ಪುರಂದರದಾಸರ ಪದ್ಯ. ಜಯವದಿ ಜಯವದಿ ಮನತನಕ ಬಿಡು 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 ಮನ ಸಂಶಯವ, ಹಣ್ಣು ತಿಂದಕ್ಕಿ ಬಡವಾಗೈತೆ, ತಿನ್ನದ ಹಕ್ಕಿ ಬಲವಾಗೈತೆ, ದಾಸುಪರ್ಣದ ಶ್ರುತಿಯಲ್ಲೈತೆ ಅಂತ ಜಾನಪದ ಮಟ್ಟಿನಲ್ಲಿ ವೇದ ವ್ಯಾಖ್ಯಾನ ಮಾಡಿದ್ದಾರೆ.
ಮಧ್ವರಾಯರ ಕರುಣೆ ಪಡೆಯದವ ಧರೆಯೊಳಗೆ ಇದ್ದರೇನು ಇಲ್ಲದಿದ್ದರೇನು. ಮಧ್ವಮತವೇ ಮತವು ಸಕಲ ಶ್ರುತಿ ಸಮ್ಮತವು, ಮಧ್ವರಾಯರ ಧ್ಯಾನ ಅಮೃತಪಾನ. ಮಧ್ವರಾಯರ ಲೀಲೆ ನವರತುನದ ಮಾಲೆ, ಮಧ್ವರಾಯರ ಲೀಲೆ ನವರತುನದ ಮಾಲೆ, ಮಧ್ವರಾಯರ ಸ್ಮರಣೆ ಕುಲಕೋಟಿ ಉದ್ಧರಣೆ, ಮಧ್ವರಾಯರ ಕರುಣೆ ಪಡೆಯದವ ಧರೆಯೊಳಗೆ ಇದ್ದರೇನು ಇಲ್ಲದಿದ್ದರೇನು.